ಪೀಣ್ಯ ತಿಗಳರಪಾಳ್ಯ ಬಾಲಾಜಿಯಂಗರ 13ನೇ ಅಡ್ಡರಸ್ತೆ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿ ಸುಮಾರು ವರ್ಷಗಳಿಂದ ರಸ್ತೆ ತುಂಬಾ ದುರಸ್ತಿಯಲ್ಲಿದ್ದು, ಯಾವುದೇ ಅಧಿಕಾರಿಗಳು ಈ ರಸ್ತೆ ಕಡೆಗೆ ಗಮನ ಹರಿಸದೇ ಇರುವುದರಿಂದ ಇಲ್ಲಿನ ಸ್ಥಳೀಯರು, ಇಂಡಸ್ಟ್ರಿಯಲ್ ಮಾಲೀಕರು ಆಕ್ರೋಶ ವ್ಯಕ್ತಪಡಿಸಿದರು.
ಹೇಳ್ತೀರಾ ಇವತ್ತು ಪೀಣ್ಯ ಭಾಗದಲ್ಲಿ ಏನು ಬಂದಿದ್ದೀವಿ, ಈ ತಿಗುಟಪಾಳ್ಯ ಇಂಡಸ್ಟ್ರಿಯಲ್ ಈ ಥರ ರೋಡ್ ಅವ್ಯವಸ್ಥೆ ಆಯ್ತಲ್ಲ, ಏನು ಹೇಳ್ತೀರಾ ಸರ್?
ಇದು 13A cross ಇಂದ ಮಾತಾಡ್ತಾ ಇದ್ದೀವಿ ನಾವು. ಸೊ ಸುಬ್ರಾಕರ್ ಇಂಡಸ್ಟ್ರೀಸ್ ಓನರ್ ನಾನು ಮಾತಾಡ್ತಾ ಇರೋದು. 2003ರಲ್ಲಿ ನಾನು ಜಮೀನು ತೊಗೊಂಡಿದ್ದೀನಿ. ಇಲ್ಲಿವರೆಗೂ ಒಂದು ದಿನ ಕೂಡ ಬಂದು ರೋಡ್ ಹಾಕಿಲ್ಲ.
ಡಿಎಸ್ಎಸ್ ಮುಖಂಡರಾದ ಹೆಗ್ಗನಹಳ್ಳಿ ಮೂರ್ತಿಯವರು ಮಾತನಾಡಿ, ಸುಮಾರು 25 ವರ್ಷಗಳಿಂದ ಈ ರಸ್ತೆಯು ಕಾಮಗಾರಿ ಆಗಿಲ್ಲ ಅಂತ ಹೇಳಿದರು.
ಸರ್, ಏನು ಹೇಳ್ತೀರಾ ಈ ರೋಡ್ ಬಗ್ಗೆ?
ನೋಡಿ, ಇದು 2003ರಲ್ಲಿ ಕಂಪ್ನಿ ಇಲ್ಲಿ ಸ್ಟಾರ್ಟ್ ಆಗಿತ್ತು ಅಂತದ್ದು. ನಾನು ಈ ಕಂಪ್ನಿ ಒಳಗೆ 40 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. 25 ವರ್ಷ ಆಯ್ತು ಈ ರಸ್ತೆ ಕಾಮಗಾರಿ ಆಗಿಲ್ಲ ಇಲ್ಲಿ. ಇದು
ಯಾವಾಗ ಬಂದ್ರು ಮಾಡ್ತೀವಿ ಅಂತಾರೆ, ಸುಮ್ಮನೆ ಹೋಯ್ತಾರೆ.
ತಿಗಡ್ರಪಾಳ್ಯ ಮೇನ್ ರೋಡು 13ನೇ ಕ್ರಾಸಲ್ಲಿ ಇರುವಂಥದ್ದು, ಮೇನ್ ರೋಡ್ ಪಕ್ಕ. ಇಡೀ ಇಂಡಸ್ಟ್ರಿಯಲ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಓನರ್ಗಳು. ನಮ್ಮಂತ ಇಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು ಗಾಡಿಗಳಲ್ಲಿ ಓಡಾಡುವಂಥದ್ದು ಬಿದ್ದಿ ಹೋಗ್ತಾ ಇದ್ದಾರೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಇಲ್ಲಿನ ಜನಪ್ರತಿನಿಧಿಗಳಿಗೆ ಎಲ್ರಿಗೂ ಕೂಡ ಗಮನಕ್ಕೆ ತಂದಿದ್ದೀವಿ ನಾವು. ಇಲ್ಲಿ ನಮ್ಮ ಕೂರ್ಲಪ್ಪ ಅಂತ ಇದ್ದಾರೆ, ಅವರು ಇನ್ಚಾರ್ಜ್ ಇಲ್ಲಿ. ಕೂರ್ಲಪ್ಪ ಅವ್ರಿಗೆ ನಾವು ಗಮನಕ್ಕೆ ತಂದಿದ್ದೀವಿ, ರಸ್ತೆ ಸರಿ ಇಲ್ಲ ಅಂದ್ಬಿಡ್ತೇನೆ. ಆಮೇಲೆ ಸತೀಶ್ ಅಂತ ಹೊಸಳ್ಳಿ ಅವರು MLA ಜೊತೆಲಿ ಇರ್ತಾರೆ, ಅವ್ರಿಗೂ ತಂದಿದ್ದೀವಿ. ರೇವಣ್ಣ ಅಂತ ಅವ್ರ PA ಕೂಡ ಹೇಳಿದ್ದೀವಿ. BBMP commissioner ಕೂಡ ನಾವು ಅವರಿಗೆ ಮನದಟ್ಟನ್ನ ಮಾಡಿದ್ದೀವಿ. ಈ ರಸ್ತೆಯಲ್ಲಿ ಎಲ್ಲ ನೋಡಿ, ಅವ ಮಕ್ಳು ಮರಿ ಓಡಾಡೋ ಅಂತ ಜಾಗ ಇದು, ಎಲ್ಲ ಕೆಲ್ಸಕ್ಕೆ ಬರ್ತಾರೆ ಕಾರ್ಖಾನೆಗೆ. ಇವಾಗ ಈ ರೋಡಲ್ಲಿ ಹೋಗ್ಲಿಲ್ಲ ಅಂದ್ರೆ, ಬರ್ಲಿಲ್ಲ ಅಂದ್ರೆ ಅವ್ರಿಗೆ ಹೊಟ್ಟೆಪಾಡು ನಡೆಯಲ್ಲ. ಯಜಮಾನ್ರುಗಳಿಗೆ ಹಿಂಗೇನ ಆಯ್ತಂದ್ರೆ ನಾವೇನ್ ಮಾಡಕ್ಕಾಗ್ತದೆ ಅಂತ ಕೇಳ್ತಾರೆ. ಹಾಗಾಗಿ ತಾವು ದಯವಿಟ್ಟು ಇದನ್ನ ಸರ್ಕಾರ ಗಮನಕ್ಕೆ ತರಬೇಕು. ಯಾಕಂದ್ರೆ ಟ್ಯಾಕ್ಸ್ ಕಟ್ತಾರೆ. ಈ ರಸ್ತೆ ಹಿಂಗೆ ಹದ್ಗೆಟ್ ಕುಂತಿದ್ರೆ ಯಾರ್ ತಾನೇ ಕಸ್ಟಮರ್ಗಳಾಗ್ಲಿ, ಬೇರೆ ಆರ್ಡರ್ ಕೊಡೋರಾಗ್ಲಿ ಯಾರು ಬರ್ತಾರೆ ಈ ಕಂಪ್ನಿಗಳಿಗೆ? ಈ ರಸ್ತೆ ನೋಡಿ ಯಾರು ಬರೋದಿಲ್ಲ. ಹಾಗಾಗಿ ದಯವಿಟ್ಟು ತಾವು ತಮ್ಮ ಗಮನದ ಮಾಧ್ಯಮ ಗಮನಕ್ಕೆ ನಾನು ತರೋದೇನಂದ್ರೆ, ಇದನ್ನ ಹೇಳಿ ಹೇಳಿ ಸಾಕಾಗಿದೆ. ನೋಡಿ, ಇಲ್ಲಿ ಎಷ್ಟು ಜನ ಬರ್ತಾರೆ ನೋಡಿ, ಈಗ ನೋಡಿ ಕೆಲಸಗಾರರುಗಳು ಎಷ್ಟು ಜನ ಬರ್ತಾರೆ ನೋಡಿ. ಇವರೆಲ್ಲ ಇಲ್ಲಿ ಕೆಲಸ ಮಾಡುವಂಥದ್ದು, ಇಲ್ಲಿ ಯಶವಂತಪುರ ಕ್ಷೇತ್ರದಲ್ಲಿ ನಾವು ಇರುವಂಥದ್ದು. ಹಾಗಾಗಿ ತಾವು ದಯವಿಟ್ಟು ಅವ್ರ ಗಮನಕ್ಕೆ ತಂದು ಕೂಡಲೇ ಇದಕ್ಕೊಂದು ಗತಿ ಕಾಣಿಸ್ಬೇಕು. ಸರ್ಕಾರ ಮಟ್ಟದಲ್ಲಿ ಏನ್ 25 ಕೋಟಿ 100 ಕೋಟಿ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇವತ್ತು ಈ ರಸ್ತೆ ನೋಡ್ರೆ ಗೊತ್ತಾಗುತ್ತೆ, ಇವರೆಲ್ಲ 500 ಎಕರೆ 1000 ಎಕರೆ ಜಮೀನು ಐಷಾರಾಮಿ ಜೀವನ ಮಾಡ್ಕೊಂಡು ಓಡಾಡ್ತಾವ್ರೆ. ಇಲ್ಲಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಅವ್ಯವಸ್ಥೆ ಐತೆ. ಯಾಕಂದ್ರೆ ಇಲ್ಲಿ ನಾನು ಒಬ್ಬ ಸ್ಥಳೀಕ, ಇಲ್ಲಿ ನಾವು ಮೂಲ ನಿವಾಸಿಗಳು. ಬಟ್ ಈ ತರ ಜಾಗದಲ್ಲಿ ಇವ್ರು ಬಂದು ಓಟ್ಗಳು ಕೇಳಿ ಓಟ್ ತಗೊಂಡು ಈ ತರ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಶೋಭೆ ಅಂತೂ ತರೋದಿಲ್ಲ. ನೆಕ್ಸ್ಟ್ ಚುನಾವಣೆಯಲ್ಲಿ ಅವರಿಗೆ ಪಬ್ಲಿಕ್ ಮಾತಾಡ್ತಾ ಇದ್ದೆ. ಹಾಗಾಗಿ ಅವರು ಕೂಡ ಗಮನ ಹರಿಸ್ಬೇಕು ಈ ಕಡೆಗೆ. ದಯವಿಟ್ಟು ನಾನು ಹೇಳೋದು ಇಷ್ಟೇನೆ, ಮಾಧ್ಯಮಕ್ಕೆ ತಾವು ಕೂಡ ಸರ್ಕಾರದ ಗಂಟ ತಂದು ಈ ರಸ್ತೆಯನ್ನ ಸರಿ ಮಾಡಿಸ್ಬೇಕು.
ಇಲ್ಲಿನ ಇಂಡಸ್ಟ್ರಿಯಲ್ ಮಾಲೀಕರಾದ ಶುಭ್ರಕರ್ ಮಾತನಾಡಿ, ಪ್ರತಿ ವರ್ಷ 12 ಲಕ್ಷ ರೂಪಾಯಿ ಜಿಎಸ್ಟಿಯನ್ನು ಕಟ್ಟಿದರೂ ಸಹ ಈ ರಸ್ತೆಯಿಂದಾಗಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಅಷ್ಟೇ ಅಲ್ಲದೆ ಈ ರಸ್ತೆಯ ಮಾರ್ಗಕ್ಕೆ ಸುಮಾರು ಫ್ಯಾಕ್ಟರಿಗಳು ಇರುವುದರಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲು ಆಗ್ತಾ ಇಲ್ಲ. ಇದರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತುತ್ತಾ ಇಲ್ಲ ಅಂತ ಹೇಳಿದ್ರು.
ಆಸ್ ಎ ಫ್ಯಾಕ್ಟ್ರಿ ಓನರ್ ನಾನು ಒಬ್ಬ ಮಾತ್ರ ಒಂದು ವರ್ಷಕ್ಕೆ 10 ಇಲ್ಲ 12 ಲಕ್ಷ ರೂಪಾಯಿ ಬರೀ GST ಕಟ್ತಾ ಇದ್ದೀನಿ. ನನ್ನ ಒಬ್ಬ ಕಂಪನಿಗೆ ಸುಮಾರು ಕಂಪನಿಗಳಿದೆ. ಒಂದು ದಿವಸ 20 ವರ್ಷದ ಒಂದು ದಿನ, ಒಂದು 22 ವರ್ಷ ಒಂದು ದಿನ ನಾವು ಒಂದು ರೋಡ್ ಒಂದು ಜಲ್ಲಿ ಹಾಕಿಲ್ಲ ಈ ರೋಡಲ್ಲಿ. ಸೊ ನಮಗೆ ಎಷ್ಟೋ ಫಾರಿನ್ ಕಂಪನಿಯವ್ರು ಬಂದ್ಬಿಟ್ಟು ರೋಡ್ ನೋಡಿ ನಮ್ಗೆ ಆರ್ಡರ್ ಇಲ್ಲ sir. Last year I lost 5 crore rupees orders because of the road. ಇಂಡೋನೇಷ್ಯಾದಿಂದ ಬಂದಿರೋ ಕಸ್ಟಮರು, ಅವರಿಂದ ನಾವು 5 ಕೋಟಿ ರೂಪಾಯಿ ಸಣ್ಣ ಒಂದು ರೋಡಿಂದ ನಾವು ಕಳ್ಕೊಂಡಿದ್ದೀವಿ. ಫಾರಿನ್ ಇಂಡಸ್ಟ್ರಿ ಆ ಥರ ತುಂಬ ಕಂಪ್ನಿ ಎಲ್ಲರೂ ಕಳ್ಕೊಂಡಿದ್ದಾರೆ. ಯಾರು ರೋಡ್ ನೋಡಿದ್ರೆ ಫಾರಿನ್ ಬಂದು ಯಾರು ಆರ್ಡರ್ ಕೊಡ್ತಾ ಇಲ್ಲ ನಮಗೆ. ಇದು ನಮ್ಗೆ ತುಂಬ ಮನಸ್ಸು ನೋವಾಗ್ತಾ ಇದೆ. ನಾವು ಎಲ್ರಿಗೂ ಹೇಳಿ ಹೇಳಿ ಲೋಕಲ್ ಅವ್ರಿಗೆ ಹೇಳಿದ್ದೀನಿ, ಮಿನಿಸ್ಟ್ರುಗಳಿಗೆ ಎಲ್ಲರಿಗೂ ಹೇಳಿದ್ದೀವಿ. ಆದ್ರೂ nobody is not taking any risk.
Peenya fine camp ಕಂಪನಿಯ ವರ್ಕರ್ಗಳಾದ ವಿಜಯಮ್ಮ ಮತ್ತು ಗಂಗಮ್ಮ ಮತ್ತು ಹಲವಾರು ಕಾರ್ಮಿಕ ಬಂಧುಗಳು ಮತ್ತು ಸ್ಥಳೀಯರು ಈ ರಸ್ತೆಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ರಾಮಕೃಷ್ಣ TN.
ಕಂಪ್ನಿಗೆ ಬಂದ್ರೆ 5 ನಿಮಿಷ ಲೇಟ್ ಆದ್ರೆ ಆಚೆ ಬಿಡ್ತಾರೆ ನಮ್ನ.
ಆಚೆ ಸೆಕ್ಯೂರಿಟಿ ಬಾಕ್ಲ್ ಹಾಕ್ತಾರೆ.
ನಾವು ಒಟ್ಲು ದಾಟ್ಕೊಂಡು ಆಚೆ ಬರ್ಬೇಕು ಅಂದ್ರೆ ನಮ್ಗೆ ಎಷ್ಟು ಪ್ರಾಬ್ಲಮ್ ಇದೆ ಈ ರೋಡಲ್ಲಿ.
ಊಟ ಮಾಡಕ್ ಬೇಗ ಹೋಗಕ್ಕೂ ಆಗಲ್ಲ, ಬೇಗ ಬರಕ್ಕೂ ಆಗಲ್ಲ.
ಎಷ್ಟಿದೆ ಎಟ್ಲು?
ಎಷ್ಟೋ ದಿನ ಬಿದ್ದು ನಾವು 15 ದಿವಸ ಎಲ್ಲ ಬಿದ್ದು ಬಿದ್ದು ಹೋಗ್ತದೆ.
ಎಷ್ಟು ವರ್ಷ ಆಯ್ತು ರಸ್ತೆ ಮಾಡಿ?
ಊಟ ಮಾಡಕ್ ಬಂದಾಗ ಮನೆಗೆ ಹೋಗ್ತಾರೆ.
ಅವೆಲ್ಲ ಹೇಳ್ಬೇಕು.
ಎಲ್ಲಾ ಕಡೆ ರಸ್ತೆ ಚೆನ್ನಾಗೈತೆ, ಈ
ಹಾ,
ಇದೊಂದ್ ನೋಡು ಕೊಚ್ಚೆ ಗುಂಡೆ ಹೋಗೈತಿ.
ರಸ್ತೆನೇ ಚೆನ್ನಾಗಿಲ್ಲ. ಇದ್ರ ತರ ಎಲ್ಲೂ ಇಲ್ಲ. ಈ ತರ ಓಡಾಡಕ್ಕೆ ಜಾಗ ಇಲ್ಲ, ಗಾಡಿಗಳು ಹೋಗಕ್ಕೂ ಆಗಲ್ಲ.
ಓಟ್ ಹಾಕಕ್ ಮಾತ್ರ ಕೊಡ್ರಿ, ನಮ್ಗೆ ಓಟ್ ಕೊಡ್ರಿ ಅಂತ ಬರ್ತಾರೆ. ಇಂಥದ್ದಾದ್ರೆ ಆಗಲ್ಲ ಅವ್ರಿಗೆ.
ಈ ತರ ಇದ್ರೆ ಹೆಂಗ್ ಓಡಾಡಕ್ ಆಗುತ್ತೆ? ಗಾಡಿಗಳು ಹೆಂಗ್ ಹೋಗಕ್
ಅವಾಗ ಮಾತ್ರ ಓಟ್ ಕೇಳಕ್ ಮಾತ್ರ ಬರ್ತಾರೆ.
ಗಾಡಿ ಹೆಂಗ್ ಹೊಂಟೈತಾರೆ, ಕಾಲಲ್ಲಿ ನಡಿದಾಡ್ದವ್ರು ಹೆಂಗ್ ಹೋಗ್ತಾರೆ?
ಅದೇ.
ನಡಿಯಕ್ಕಾಗಲ್ಲ ಬಿದ್ರೆ.
ಏನ್ ಹೇಳ್ತೀರಾ ಸರ್, ನಿಮ್ ಗಾಡಿ ಡೈಲಿ ಓಡಿಸ್ತೀರಾ?
ಏನ್ ಹೇಳ್ತಾರೆ? ಕಿತ್ತೋಗಿರೋ ಸರ್ಕಾರ ಒಂದೇ ಒಂದು ರೋಡ್, ಒಂದೇ ಒಂದು ಈ ರೋಡ್ ಟ್ಯಾಕ್ಸ್ ಕಟ್ಟಿ, ಟೈರ್ ಹಾಕ್ಸಿ, ಟ್ಯಾಕ್ಸ್ ಕಟ್ಟಿ ಬ್ಲೇಡ್ ಎಲ್ಲ ಮುರಿದೈತೇವೆ. ಕಟ್ಟೆ ಒಂದು ಉಳ್ಕೊಳ್ಳಲ್ಲ. ಬಡವ್ರ ಹೊಟ್ಟೆ ಮೇಲೆ ಹೊಡೆದ ಮಕ್ಕಳು ದುಡ್ಡು ತಿಂತವ್ರೆ. ಅವ್ರೇನ್ ಬರ್ಬೇಕಾ ಇಲ್ಲಿ? ಅವ್ರ ಜೀವನ ಮಾಡ್ಬೇಕಾಗದ ಇಲ್ಲಿ? ಯಾರು ಮಾಡಂಗಿಲ್ಲ. ಐಸರಮಿ ಕಾರೆಲ್ಲ ಐವೇಲ್ ಬರ್ತಾರೆ, ಐವೇಲ್ ಹೋಯ್ತಾರೆ. ಈ ಪ್ಲೇಟ್ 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 ಅಲ್ಲಿ ಬರ್ತಾರೆ ನೋಡ್ರಿ, ಅವಸ್ಥೆ ಆಗಿರೋದ. ಯಾರು ಇಲ್ಲಿ MLA ಅವನು? ಅವ್ನು ಹಿಂಗೆ ಓಡಾಡ್ತಾನೆ ಅಂದ್ರೆ ಬೆಳಗ್ಗೆ ಅಂದ್ರೆ ಅವ್ರ ಟ್ಯಾಕ್ಸ್ ಕಟ್ಟಿ, ರೋಡ್ ಟ್ಯಾಕ್ಸ್ ಕಟ್ಟಿ ನೋಡ್ರಿ. ನಾವು ರೋಡ್ ಟ್ಯಾಕ್ಸ್ ಕಟ್ಟಿ ನೋಡ್ರಿ ಅವಸ್ಥೆನ. ಅಲ್ಲಿಂದ ಗಾಡಿಗಳು ಏನ್ ಪರಿಸ್ಥಿತಿ ಆಗ ನೋಡ್ರಿ. ಒಂದ್ ಕಟ್ಟೆ ಹುಡ್ಕೊಳ, ಒಂದ್ ಬ್ಲೇಡ್ ಹುಡುಗ, ಒಂದ್ ಕಲ್ಲು ನೋಡ್ರಿ, ಒಂದ್ ಟೈರ್ ಉಳಿಯಲ್ಲ. ನನ್ನ ಮಕ್ಳು ಕಟ್ ಮಾಡಿ ಕಟ್ ಮಾಡ್ಕೊಂಡೆ ದುಡ್ಡು ದುಡ್ಡು ಮಾಡ್ಕೊಂಡು ಆರಾಮಾಗವ್ರೆ. ನಮ್ಮ ಸಾಯ್ತಾರೆ ರೋಡ್ ಹಾಕಂದೆ. ಡೀಸೆಲ್ ಟ್ಯಾಕ್ಸು, ಟೈರು ಟ್ಯಾಕ್ಸು, ಗಾಡಿಗೂ ಟ್ಯಾಕ್ಸು, ಟೋಲ್ಗೂ ಟ್ಯಾಕ್ಸು, ಟ್ಯಾಕ್ಸ್ ಕಟ್ಸ್ಕೊಂಡೆ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.